ಮಂಗಳೂರಲ್ಲಿ ರೇವ್ ಪಾರ್ಟಿ ಆಗ್ತಾ ಇತ್ತು, ಆ ರೇವ್ ಪಾರ್ಟಿ ಹಿಂದೂ ಸಂಸ್ಕೃತಿಗೆ ವಿರುದ್ಧವಾಗಿರುವಂಥದ್ದು, ಆ ಕಾರಣಕ್ಕಾಗಿ ನಮ್ಮ ಹುಡುಗಿಯರು ದಾಳಿ ಮಾಡಿದ್ದಾರೆ ಅನ್ನುವಂಥ ಮಾತನ್ನ ಹಿಂದೂ ಜಾಗರಣ ವೇದಿಕೆ ಅಧ್ಯಕ್ಷರಾಗಿದ್ದ ಜ ಜಗದೀಶ್ ಕಾರಂತ್ ಅವರು ಹೇಳಿದರು. ಹುಡುಗಿಯರ ಮೈ ಮೇಲಿದ್ದ ಬಟ್ಟೆಯನ್ನ ಕಳಚುವಂತ ಕೆಲಸವನ್ನ ಹಿಂದೂ ಜಾಗರಣ ವೇದಿಕೆಯವರು ಯಾಕೆ ಮಾಡಿದ್ರು? ಹಿಂದೂ ಜಾಗರಣ ವೇದಿಕೆಯ ಹುಡುಗರು ಹೋಮ್ ಸ್ಟೇಯ ಮೇಲೆ ದಾಳಿ ಮಾಡಿ ಹುಡುಗರು ಮತ್ತು ಹುಡುಗಿಯರ ಕೈಯಲ್ಲಿದ್ದಂತಹ ದುಡ್ಡನ್ನ ದರೋಡೆ ಯಾಕೆ ಮಾಡಿದ್ರು? ಅಲ್ಲಿದ್ದಂತಹ ಹುಡುಗಿಯರ ಮತ್ತು ಹುಡುಗರ ಚಿನ್ನದ ಸರ ಬಳೆಗಳನ್ನ ಯಾಕೆ ಅವರು ಎಗರಿಸಿದ್ರು? ಅದನ್ನ ಯಾಕೆ ದರೋಡೆ ಮಾಡಿದ್ರು? ಅದು ಹಿಂದೂ ಧರ್ಮದ ಪರಿಧಿಯಲ್ಲಿ ಬರುತ್ತೋ ಅನ್ನುವಂಥದ್ದಕ್ಕೆ ಕೂಡ ಉತ್ತರವನ್ನು ಕೊಡಬೇಕಾಗತ್ತೆ. ಈ ಹೋಮ್ ಸ್ಟೇಯಲ್ಲಿ ನಡೆದಿರುವಂಥದ್ದು ಕೇವಲ ಮಾರಲ್ ಪೊಲೀಸಿಂಗ್ ಮಾತ್ರ ಅಲ್ಲ, ಅದೊಂದು ಮಾನವೀಯತೆಯ ಕಗ್ಗೊಲೆ ಹೋಮ್ ಸ್ಟೇಯಲ್ಲಿ ನಡೆಯಿತು. ಆನಂತರ ಹೋಮ್ ಸ್ಟೇಯಲ್ಲಿ ಇಡೀ ಪ್ರಕರಣವನ್ನು ನಾವು ನೋಡಿದರೆ ಅಲ್ಲಿ ಹಿಂದುತ್ವ, ಹೆಣ್ಣು ಮಕ್ಕಳ ರಕ್ಷಣೆ ಅಥವಾ ಹಿಂದೂ ಧರ್ಮದ ರಕ್ಷಣೆ ಇದರ ಹೆಸರಲ್ಲಿ ನಡೆದಿರುವಂಥದ್ದು ಒಂದು ದರೋಡೆ, ಇನ್ನೊಂದು ದುಡ್ಡು ಮಾಡುವಂತಹ ಆ ಒಂದು ಕೆಲಸ, ಆ ಒಂದು ಕೃತ್ಯ ಅಥವಾ ಆ ಒಂದು ಬೀಭತ್ಸ ಕೃತ್ಯ ಈ ಇಡೀ ಹಿಂದುತ್ವದ ಸಂಘಟನೆಯಿಂದ, ಹಿಂದೂ ಜಾಗರಣ ವೇದಿಕೆ ಅನ್ನುವಂಥ ಸಂಘಟನೆಯಿಂದ ನಡೆಯಿತು. ಅದನ್ನು ಹೊರತುಪಡಿಸಿದರೆ ಇಲ್ಲಿ ಯಾವ ರೀತಿಯಲ್ಲೂ ಕೂಡ ಹಿಂದುತ್ವದ್ದಾಗಲಿ ಅಥವಾ ಭಾರತೀಯ ಸಂಸ್ಕೃತಿಯ ರಕ್ಷಣೆ ಮಾಡ್ತೀವಿ ಅಂತ ಆಗಲಿ ಈ ದಾಳಿ ನಡೆದಿದ್ದಲ್ಲ ಅನ್ನುವಂಥದ್ದು ಇಡೀ ನೀವು ಕೋರ್ಟ್ ದಾಖಲೆಗಳನ್ನು ನೋಡಿದರೆ ಗೊತ್ತಾಗುತ್ತೆ. ಒಂದು, ನಾನಲ್ಲಿ ಪ್ರತ್ಯಕ್ಷದರ್ಶಿಯಾಗಿದ್ದೆ. ಆ ಘಟನೆ ನಡೆದಂಥ ದಿವಸ, ಆ ಘಟನೆ ಆರಂಭ ಆಗುವುದಕ್ಕಿಂತಲೂ ಮೊದಲೇ ನಾನು ಆ ಆ ಸ್ಥಳದಲ್ಲಿದ್ದೆ. ಅವತ್ತು ಜುಲೈ ಇಪ್ಪತ್ತ ಎಂಟು ಎರಡು ಸಾವಿರದ ಹನ್ನೆರಡನೇ ಇಸ್ವಿ. ಅವತ್ತು ನಾನು ಒಂದು ನ್ಯೂಸ್ ಚಾನಲ್ನ ಜಿಲ್ಲಾ ವರದಿಗಾರನಾಗಿದ್ದೆ. ನನಗೆ ಮಾಹಿತಿ ಬಂತು, ಪಡೀಲ್ ಅನ್ನುವಂತಹ ಒಂದು ಜಾಗದಲ್ಲಿ ಇರುವಂಥ ಮಾರ್ನಿಂಗ್ ಮಿಸ್ಟ್ ಅನ್ನುವಂಥ ಹೋಮ್ ಸ್ಟೇಯಲ್ಲಿ ಇವತ್ತು ದಾಳಿ ಆಗುತ್ತೆ ಅನ್ನುವಂಥ ಮಾಹಿತಿ ನನಗೆ ಬರುತ್ತೆ. ಆ ಮಾಹಿತಿ ಹೇಗೆ ಬರುತ್ತೆ ಅಂತಂದರೆ, ಯಾವ ಸಂಘಟನೆಯವರು ದಾಳಿ ಮಾಡ್ತಾರೆ, ಯಾಕೆ ದಾಳಿ ಮಾಡ್ತಾರೆ, ಹೇಗೆ ದಾಳಿ ಮಾಡ್ತಾರೆ, ಇದು ಯಾವುದು ಕೂಡ ನಮಗೆ ಮಾಹಿತಿ ಇಲ್ಲ. ಜಸ್ಟ್ ಒಂದು ಕಡೆಯಲ್ಲಿ ಗುಂಪು ಸೇರಿದ್ದಾರೆ ಜನ, ಅವರು ಮಾರ್ನಿಂಗ್ ಮಿಸ್ಟ್ ಹೋಮ್ ಸ್ಟೇಗೆ ಹೋಗ್ತಾರಂತೆ ಅನ್ನುವಂಥ ಚರ್ಚೆಗಳಾಗ್ತಾ ಇದೆ ಅನ್ನುವಂಥ ಮಾತು ನನಗೆ ಗೊತ್ತಾಗುತ್ತೆ. ನಾನು ತಕ್ಷಣ ನನ್ನ ಕ್ಯಾಮರಾಮನ್ ಜೊತೆಗೆ ಆ ಪ್ರದೇಶಕ್ಕೆ ಹೋಗ್ತೀನಿ, ಆ ಆ ಹೋಮ್ ಸ್ಟೇಗೆ ಹೋಗ್ತೀನಿ. ಹೋಮ್ ಸ್ಟೇಗೆ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿ ನೋಡ್ತೀನಿ ಹೋಮ್ ಸ್ಟೇಯನ್ನು. ಹೋಮ್ ಸ್ಟೇಯಲ್ಲಿ ಹುಡುಗಿಯರಿದ್ದರು, ಹುಡುಗರಿದ್ದರು, ಅವರೆಲ್ಲರೂ ಕೂಡ ಕ್ಯಾಶುವಲ್ ಆಗಿ ಡ್ರೆಸ್ ಹಾಕ್ಕೊಂಡಿದ್ರು ಮತ್ತು ಆರಾಮಾಗಿ ಅವರ ಅವರ ಅವರಷ್ಟಕ್ಕೆ ಅವರಿದ್ದರು. ಒಂದು ಕಡೆಯಲ್ಲಿ ಒಂದಷ್ಟು ಹುಡುಗಿಯರು ಫೋನಲ್ಲಿ ಮಾತಾಡ್ತಾಯಿದ್ರು, ಇನ್ನೊಂದಷ್ಟು ಹುಡುಗಿಯರು ಲ್ಯಾಪ್ಟಾಪಲ್ಲಿ ಕೆಲಸ ಮಾಡ್ತಾಯಿದ್ರು, ಇನ್ನೊಂದಷ್ಟು ಹುಡುಗರು ಬಾಲ್ಕನಿಯಲ್ಲಿ ನಿಂತು ಮಾತಾಡ್ತಾಯಿದ್ರು. ಈ ರೀತಿಯ ಚಟುವಟಿಕೆ ಹೋಮ್ ಸ್ಟೇಯಲ್ಲಿ ಇತ್ತೇ ಹೊರತು ಯಾವುದೇ ರೀತಿಯಲ್ಲಿ ಅನೈತಿಕ ಚಟುವಟಿಕೆಗಳಾಗಲಿ ಅಥವಾ ಡಿ ಜೆ ಪಾರ್ಟಿ ಅಂತ ಪಾರ್ಟಿಗಳಾಗಲಿ, ಈ ಥರ ಪಾರ್ಟಿಗಳು ಯಾವುದೂ ಕೂಡ, ಅಥವಾ ಯಾರನ್ನು ಯಾರನ್ನೇ ಯಾರನ್ನಾದರೂ ಉದ್ರೇಕಿಸುವಂಥ ರೀತಿಯಲ್ಲಿ ಅವರ ವರ್ತನೆಗಳಾಗಲಿ ಇರಲಿಲ್ಲ. ಅಲ್ಲಿ ಅವರು ಅವರ ಅವರ ಕೆಲಸದ ನಿರತರಾಗಿದ್ದರು. ಇಲ್ಲೇನು ಇಲ್ಲೇನು ದಾಳಿ ಮಾಡುವಂಥ ಅಂಶಗಳು ಇಲ್ವಲ್ಲ ಅಂತ ಅಂದ್ಕೊಂಡು ನಾನು ಅಲ್ಲಿಂದ ಹೊರಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಒಂದು ನಲವತ್ತು ಜನ ಅಂದಾಜು, ನಲವತ್ತರಿಂದ ಐವತ್ತು ಜನರಷ್ಟು ಅಂದಾಜು, ಸುಮಾರು ಒಂದು ಇಪ್ಪತ್ತು ಬೈಕ್ಗಳಲ್ಲಿ ಆ ಯುವಕರು ಬರ್ಲಿಕ್ಕೆ ಶುರು ಮಾಡಿದರು. ಆಗ ನನಗೆ ಗೊತ್ತಾಯಿತು ಇದು ಖಂಡಿತವಾಗಿಯೂ ಈ ಹೋಮ್ ಸ್ಟೇ ಮೇಲೆ ದಾಳಿ ಆಗುತ್ತೆ ಅನ್ನುವಂಥ ಅರಿವು ನನಗಾಯಿತು. ತಕ್ಷಣ ನಾನು ಪೊಲೀಸರಿಗೆ ಫೋನ್ ಮಾಡ್ತೀನಿ. ಪೊಲೀಸ್ ಇನ್ಸ್ಪೆಕ್ಟರ್ ಫೋನನ್ನು ಎತ್ತಲ್ಲ. ನಾನು ಪೊಲೀಸ್ ಇನ್ಸ್ಪೆಕ್ಟ್ರ ಅವರ ಆಫೀಸ್ ನಂಬರ್ ಏನಿದೆ ಅಥವಾ ಅವರ ಸರ್ಕಾರಿ ನಂಬರ್ ಏನಿದೆ nine four eight zero eight zero ಅಂತ ಏನು ಬರುತ್ತೆ ಆ ನಂಬರಿಗೆ ಫೋನ್ ಮಾಡ್ತೀನಿ, ಅವ್ರು ಫೋನ್ ಎತ್ತಲ್ಲ. ತಕ್ಷಣ ನಾನು ನನ್ನ ಗೆಳೆಯರಾಗಿರುವಂಥ ಟಿ ವಿ ನೈನ್ನ ವರದಿಗಾರ ರಾಜೇಶ್ ರಾವ್ ಅವರಿಗೆ ಫೋನ್ ಮಾಡಿ ಹೇಳ್ತೀನಿ, ನೋಡಿ ನಾನು ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ತೀನಿ, ಅವರು ಫೋನ್ ಎತ್ತಾ ಇಲ್ಲ, ನೀವು ಮಾಹಿತಿ ಕೊಡಿ ಅನ್ನುವಂಥ ಮಾತನ್ನು ಹೇಳ್ತೀನಿ. ಅವರು ಟ್ರೈ ಮಾಡ್ತಾರೆ, ಅವರ ಫೋನನ್ನು ಕೂಡ ಅವ್ರು ಎತ್ತಲ್ಲ, ಇಬ್ಬರ ಫೋನನ್ನು ಕೂಡ ಅವ್ರು ಎತ್ತಾ ಇಲ್ಲ. ಆನಂತರ ನಾವು ನೋಡ್ತಾ ಇದ್ದಂಗೆ ದಿಢೀರನೆ ಈ ಹಿಂದೂ ಜಾಗರಣ ವೇದಿಕೆಯ ಹುಡುಗರು ಅಥವಾ ಈ ಕೃತ್ಯವನ್ನು ಮಾಡಿದಂಥ ದಾಳಿಕೋರು ಯಾರಿದ್ದಾರೆ ಅವರು ಹೋಮ್ ಸ್ಟೇ ಮೇಲೆ ದಾಳಿಯನ್ನು ಮಾಡ್ತಾರೆ. ಅದರ ಬಾಗಿಲನ್ನು ಒಡೆದು ಒಳಗೋಗ್ತಾರೆ. ಒಡೆದು ಒಳಗೋಗಿ ನೇರವಾಗಿ, ನಾನಿನ್ನೂ ಒಳಗೋಗಿಲ್ಲ, ನಾನು ಹೊರಗಡೆ ನಿಂತು ನೋಡ್ಕೊಳ್ತಾ ಇದ್ದೀನಿ, ಆ ಬಾಗಿಲಲ್ಲಿ ನಿಂತು ನೋಡ್ತಾ ಇದ್ದೀನಿ. ಒಳಗೋಗಿ ಹುಡುಗಿಯರ ಮೇಲೆ ನೇರವಾಗಿ ಕೈಯನ್ನು ಮಾಡ್ತಾರೆ. ಕೈ ಮಾಡಿ ಅವರ ಮೇಲೆ ಅವರನ್ನು ಹೊಡಿತಾರೆ. ಆನಂತರ ಹುಡುಗರನ್ನು ಹೊಡಿತಾರೆ. ಅದರಲ್ಲಿ ಒಬ್ಬ ಹುಡುಗ ಹೇಳ್ತಾ ಒಬ್ಬ ಹುಡುಗ ಜಸ್ಟ್ ಒಂದು ಕುರುಚಲು ಗಡ್ಡವನ್ನಿಟ್ಟಿದ್ದ, ಅಂದರೆ ಅವನು ನೋಡಲಿಕ್ಕೆ ಮುಸ್ಲಿಮರ ರೀತಿ ಕಾಣ್ತಾ ಇದ್ರು ಅಂತ ಹೇಳಿ ಆತ ಮುಸ್ಲಿಮ ಅಂತ ಭಾವಿಸಿ ಇವರು ಬಂದಿದ್ದ ಅಲ್ಲಿಗೆ. ಆದರೆ ಅಲ್ಲಿ ಒಬ್ಬರೇ ಒಬ್ಬರು ಮುಸ್ಲಿಮರಿರಲಿಲ್ಲ, ಎಲ್ಲ ಎಲ್ಲ ಹಿಂದೂ ಧರ್ಮಕ್ಕೆ ಸೇರಿದವ ಯುವಕ ಯುವತಿಯರೇ ಆಗಿದ್ದರು. ಮತ್ತು ಅದರಲ್ಲೂ ಕೂಡ ಬ್ರಾಹ್ಮಣರು ಕೂಡ, ಆ ಬ್ರಾಹ್ಮಣ ಹುಡುಗರು ಕೂಡ ಅಲ್ಲಿದ್ದರು, ಆ ಪಾರ್ಟಿಯಲ್ಲಿದ್ದರು. ಅದೊಂದು ಬರ್ತ್ಡೇ ಪಾರ್ಟಿ ಆಗಿತ್ತು. ಬರ್ತ್ಡೇ ಪಾರ್ಟಿಯನ್ನು ಹೊರತುಪಡಿಸಿ ಬೇರೆ ಯಾವ ಪಾರ್ಟಿಯೂ ಅಲ್ಲಿ ಇರಲಿಲ್ಲ. ಇಬ್ಬರು ಸ್ನೇಹಿತರ ಬರ್ತ್ಡೇ ಪಾರ್ಟಿ ಅದಾಗಿತ್ತು. ಸೊ ಸುಮಾರೊಂದು ಹದಿನೈದು ಹದಿಮೂರು ಜನ ಅವರಿದ್ದರು. ಒಂದು ಎಂಟು ಜನ ಹುಡುಗರು, ಇನ್ನೊಂದು ಐದು ಜನ ಹುಡುಗಿಯರು, ಈ ರೀತಿ ಒಟ್ಟು ಹದಿಮೂರು ಜನ ಹದಿಮೂರು ಜನ ಇದ್ದರು. ಈ ಹದಿಮೂರು ಜನರನ್ನು ಕೂಡ ಇವರು ಬೆನ್ನತ್ತಿ ಹೊಡಿತಾರೆ. ಸುಮಾರು ಒಂದು ಹತ್ತು ನಿಮಿಷಗಳ ಕಾಲ ದಾಳಿ ಆಗುತ್ತೆ. ಒಂದು ಹುಡುಗಿ ತನ್ನ ಪ್ರಾಣವನ್ನು ರಕ್ಷಿಸ್ಕೊಳ್ಬೇಕು, ಅದರ ಜೊತೆಗೆ ಇವರು ಆ ಹುಡುಗಿಯ ಬಟ್ಟೆಯ ಮೇಲೆ ಕೈ ಹಾಕ್ತಾರೆ. ಬಟ್ಟೆಯನ್ನು ಹರಿಯುವಂಥ ಸಂದರ್ಭದಲ್ಲಿ ಆಕೆ ಫಸ್ಟ್ ಫ್ಲೋರಿಗೆ ಹೋಗ್ತಾಳೆ. ಫಸ್ಟ್ ಫ್ಲೋರಿಗೆ ಹೋಗಿ ಫಸ್ಟ್ ಫ್ಲೋರಿಂದ ಕೆಳಗಿನ ನೆಲಮಹಡಿಗೆ ಜಿಗಿತಾಳೆ ಅವಳು. ಈ ರೀತಿಯ ಬೀಭತ್ಸ ಕೃತ್ಯವನ್ನು ನಾನು ನೋಡಬೇಕಾಯಿತು. ಆನಂತರ ಇನ್ನೊಬ್ಬ ದಾಳಿಕೋರ ಏನು ಮಾಡ್ತಾರೆ ಅಂತಂದರೆ, ಒಂದು ಹುಡುಗಿಯನ್ನು ಕರ್ಕೊಂಡು ಬಂದು ಅವಳನ್ನು ಬೆಡ್ರೂಮಿಗೆ ತಳ್ಳಿ ಅಲ್ಲಿ ಅವನ ಬಟ್ಟೆಯನ್ನು ಬಿಚ್ತಾಳೆ ಬಿಚ್ತಾನೆ ಬಿಚ್ಚಿ ಆ ಥರ ಕೆನ್ನೆಗೊಡಿತಾರೆ. ಯಾಕೆ ಈ ಕೃತ್ಯವನ್ನು ಅವ್ರು ಮಾಡ್ತಾಯಿದ್ರು ಅಂತಂದರೆ, ನಾವು ಪೊಲೀಸರಿಗೆ ಮಾಹಿತಿ ಕೊಟ್ಟು, ಅಂದರೆ ಅವರು ಈ ದಾಳಿಕೋರರು ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟು ಪೊಲೀಸರು ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಹುಡುಗಿಯರು ಬೆತ್ತಲಾಗಿರಬೇಕು. ಬೆತ್ತಲಾಗಿದ್ದಂಥ ಸಂದರ್ಭದಲ್ಲಿ ನೋಡಿ ಇಲ್ಲಿ ರೇವ್ ಪಾರ್ಟಿ ಆಗ್ತಾ ಇತ್ತು, ನಾವು ಅದನ್ನು ತಡೆದ್ವಿ, ಇಲ್ಲಿ ಡ್ರಗ್ಸ್ ಇತ್ತು ಅನ್ನುವಂಥದ್ದನ್ನು ತೋರಿಸ್ಕೊಳ್ಬೇಕಾಗಿತ್ತು, ಆ ರೀತಿಯ ದಾಖಲೆಯನ್ನು ಮಾಡ್ಕೋಬೇಕಾಗಿತ್ತು. ಅದಕ್ಕಾಗಿ ಹುಡುಗಿಯರ ಬಟ್ಟೆ ಬಿಚ್ಚುವ ಬಟ್ಟೆ ಬಿಚ್ಚುವಂಥ ಕೆಲಸವನ್ನು ಈ ದಾಳಿಕೋರರು, ಹಿಂದೂ ಸಂಘಟನೆಗೆ ಸೇರಿದಂಥ ದಾಳಿಕೋರರು ಮಾಡ್ತಾರೆ.
ನಾವು ಇದನ್ನೆಲ್ಲ ನೋಡ್ತಾ ಇದ್ವಿ. ಆನಂತರ ಒಂದು ಹುಡುಗಿ ಜರ್ಕಿನ್ ಹಾಕ್ಕೊಂಡಿದ್ಲು. ಆ ಜರ್ಕಿನನ್ನು ಈ ಹಿಂದೂ ಜಾಗರಣ ವೇದಿಕೆಯ ಹುಡುಗನೇ ಬಿಚ್ಚಿ ಆತ ಹಾಕೋತಾನೆ. ಆತ ಹಾಕಿಕೊಂಡು ಆ ಹುಡುಗಿಯನ್ನು, ಆ ಹುಡುಗಿ ತುಂಡು ಬಟ್ಟೆಯಲ್ಲಿದ್ಲು ಅನ್ನುವಂಥ ರೀತಿಯಲ್ಲಿ ಬಿಂಬಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಇದೆಲ್ಲದರ ಮೊದಲೇ ಎಲ್ಲರ ಮೇಲೆ ಹಲ್ಲೆ ಆಗುತ್ತೆ. ಹಲ್ಲೆ ಆದ ನಂತರ ಎಲ್ಲರನ್ನ ಒಂದು ಕೋಣೆಯೊಳಗೆ ಕೂಡಿ ಹಾಕ್ತಾರೆ, ಒಂದು ಬೆಡ್ರೂಮಲ್ಲಿ ಕೂಡಿ ಹಾಕ್ತಾರೆ. ಬೆಡ್ರೂಮಲ್ಲಿ ಕೂಡಿ ಹಾಕಿ ಅವರ ಫೋಟೋವನ್ನು ತೆಗಿತಾರೆ. ಯಾಕೆ ಫೋಟೋವನ್ನು ತೆಗಿತಾ ಇದ್ರು ಅಂತಂದರೆ, ಇಷ್ಟು ಜನ ಹುಡುಗ ಹುಡುಗಿಯರು ಒಂದೇ ಬೆಡ್ರೂಮಲ್ಲಿ ಇದ್ದರು, ಇಲ್ಲಿ ಯಾವುದೋ ರೀತಿಯ ಅನೈತಿಕ ಚಟುವಟಿಕೆ ಆಗ್ತಾ ಇತ್ತು ಅನ್ನುವಂಥದ್ದನ್ನು ಬಿಂಬಿಸುವಂಥದ್ದು ಅವರ ಕೆಲಸ ಆಗಿತ್ತು, ಅವರ ಕೃತ್ಯ, ಅವರ ಆ ಇರಾದೆ ಆಗಿತ್ತು ಅಥವಾ ಪಿತೂರಿ ಆಗಿತ್ತು. ಸೊ ಅಷ್ಟರಲ್ಲಿ ಪೊಲೀಸರು ಬರ್ತಾರೆ. ಪೊಲೀಸರು ಅಲ್ಲಿ ಬಂದ ನಂತರ ಪೊಲೀಸರ ಸಮ್ಮುಖದಲ್ಲೇ ಈ ಹುಡುಗರ ಮೇಲೆ ದಾಳಿ ಆಗುತ್ತೆ, ಹುಡುಗಿಯರ ಮೇಲೆ ದಾಳಿ ಆಗುತ್ತೆ ಮತ್ತು ಹುಡುಗಿಯರ ಕೆನ್ನೆಗೆ ಹೊಡಿತಾರೆ. ಇದು ಪೊಲೀಸರ ಸಮ್ಮುಖದಲ್ಲಿ ನಡೆಯುತ್ತೆ. ಹಿಂದೂ ಜಾಗರಣ ವೇದಿಕೆಯವರು ಮತ್ತು ಪೊಲೀಸರು ಜೊತೆಯಾಗಿ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಅದೇ ಹೋಮ್ ಸ್ಟೇಯಲ್ಲಿದ್ದರು. ಅಲ್ಲಿವರೆಗೂ ಕೂಡ ಈ ಹುಡುಗ ಹುಡುಗಿಯರೇ, ಪಾರ್ಟಿ ಮಾಡ್ತಾ ಇದ್ದಂಥ ಹುಡುಗ ಹುಡುಗಿಯರೇ ಆರೋಪಿಗಳು ಅನ್ನೋ ರೀತಿಯಲ್ಲಿ ಪೊಲೀಸರು ಕೂಡ ಅವರ ಜೊತೆ ವರ್ತನೆಯನ್ನು ಮಾಡ್ತಾಯಿದ್ರು. ನಾವು ಯಾವಾಗ ಸುದ್ದಿಯನ್ನು ಮಾಡಿದ್ವಿ ಮಾಡಿದ್ವಿ ಆನಂತರ ಈ ಬಗ್ಗೆ ಲೇಖನಗಳನ್ನು ತಕ್ಷಣ ಬರೆದ್ವಿ. ಇಲ್ಲಿ ನಡೀತಾ ಇದ್ದಂಥದ್ದು ರೇವ್ ಪಾರ್ಟಿಯೂ ಅಲ್ಲ, ಯಾವ ಅನೈತಿಕ ಚಟುವಟಿಕೆ ನಡೀತಾ ಇರಲಿಲ್ಲ, ಸಭ್ಯಸ್ಥರಾಗಿಯೇ ಇದ್ರು ಅವರು ಮತ್ತು ಅವರು ಬರ್ತ್ಡೇ ಪಾರ್ಟಿಯನ್ನು ಮಾತ್ರ ಮಾಡ್ತಾ ಇದ್ರು ಅನ್ನುವಂತಹ ಲೇಖನವನ್ನು ಯಾವಾಗ ಬರೆದ್ವಿ, ಇಲ್ಲಿ ನೈತಿಕ ಪೊಲೀಸ್ಗಿರಿ ನಡೀತಾ ಇತ್ತು ಅನ್ನುವಂಥ ಸುದ್ದಿಯನ್ನು ಯಾವಾಗ ಪ್ರಸಾರ ಆಯಿತೋ, ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಯಿತೋ, ಆನಂತರ ಪೊಲೀಸರು ಓ ಇದು ಆರೋಪಿಗಳು ಹಿಂದೂ ಜಾಗರಣ ವೇದಿಕೆಯವರೇ ಹೊರತು ಹುಡುಗ ಹುಡುಗಿಯರಲ್ಲ ಅನ್ನುವಂತಹ ಒಂದು ಕಂಕ್ಲೂಷನ್ಗೆ ಬಂದರು. ಆ ನಂತರ ಆ ಹುಡುಗ ಹುಡುಗಿಯರಿಂದ ಕಂಪ್ಲೇಂಟ್ ಬರೆಸ್ ಕಂಪ್ಲೇಂಟನ್ನು ಬರೆಸ್ಕೊಂಡು ಎಫ್ I ಆರನ್ನು ದಾಖಲಿಸಿ ಆನಂತರ ಹಿಂದೂ ಜಾಗರಣ ವೇದಿಕೆಯನ್ನು ಹುಡುಕುವಂಥ ಕೆಲಸವನ್ನು ಮಾಡಿದರು. ಹಿಂದೂ ಜಾಗರಣ ವೇದಿಕೆಯವರು ಅಷ್ಟೊತ್ತಿಗಾಗಲೇ ತುಂಬ ಜನ ಪರಾರಿಯಾಗಿದ್ದರು. ಒಂದಷ್ಟು ಜನ ರೈಲ್ವೆ ಸ್ಟೇಷನ್ ತಲುಪಿದ್ರು, ಇನ್ನೊಂದಷ್ಟು ಜನ ಮನೆ ತ ಮನೆ ಮನೆಯಲ್ಲಿದ್ದರು. ಪೊಲೀಸರು ಎಫ್ I R ದಾಖಲಿಸಿ ರಾತ್ರೋರಾತ್ರಿ ಎಂಟು ಜನರನ್ನು ಅರೆಸ್ಟ್ ಮಾಡಿದರು. ನಮ್ಮ ವಿಡಿಯೋವನ್ನು, ನಾವು ಕೊಟ್ಟಂಥ ವಿಡಿಯೋವನ್ನು ನೋಡಿಕೊಂಡು ಸುಮಾರು ಎಂಟು ಜನರನ್ನು ಅವತ್ತೇ ರಾತ್ರಿ ಅರೆಸ್ಟ್ ಮಾಡಿದರು. ಆನಂತರ ಮುಂದಿನ ಒಂದು ವಾರ ಎರಡು ವಾರದ ಕಾಲಾವಧಿಯಲ್ಲಿ ಒಟ್ಟು ನಲವತ್ತ ಮೂರು ಆರೋಪಿಗಳನ್ನು ಬಂಧನವನ್ನು ಮಾಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ನಮಗೆ ಗೊತ್ತಾಗಬೇಕಾಗಿರುವಂಥದ್ದು, ಹಿಂದೂ ಜಾಗರಣ ವೇದಿಕೆ ಅವತ್ತು ಆರೋಪ ಮಾಡಿರುವಂಥದ್ದು, ಜಗದೀಶ್ ಕಾರಂತ್ ಹಿಂದೂ ಜಾಗರಣ ವೇದಿಕೆಯ ರಾಜ್ಯ ಅಧ್ಯಕ್ಷರು ಅವತ್ತು ಪತ್ ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಪತ್ರಿಕಾಗೋಷ್ಠಿಯನ್ನು ಮಾಡಿ ಮಂಗಳೂರಲ್ಲಿ ರೇವ್ ಪಾರ್ಟಿ ಆಗ್ತಾ ಇತ್ತು, ಆ ರೇವ್ ಪಾರ್ಟಿ ಹಿಂದೂ ಸಂಸ್ಕೃತಿಗೆ ವಿರುದ್ಧವಾಗಿರುವಂಥದ್ದು, ಆ ಕಾರಣಕ್ಕಾಗಿ ನಮ್ಮ ಹುಡುಗಿಯರು ದಾಳಿ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹಿಂದೂ ಜಾಗರಣ ವೇದಿಕೆಯ ಅಧ್ಯಕ್ಷರಾಗಿದ್ದ ಜ ಜಗದೀಶ್ ಕಾರಂತ್ ಅವರು ಹೇಳಿದರು. ಇವತ್ತು ಜಗದೀಶ್ ಕಾರಂತ್ ಅವರು ಆ ನ್ಯಾಯಾಲಯದಲ್ಲಿರುವಂತಹ ದಾಖಲೆಗಳನ್ನು ಪರಿಶೀಲನೆ ಮಾಡಬೇಕಾಗತ್ತೆ. ದಾಖಲೆಗಳಲ್ಲಿ ಸ್ಪಷ್ಟವಾಗಿ ಹೇಳುತ್ತೆ, ಹಿಂದೂ ಜಾಗರಣ ವೇದಿಕೆಯ ಹುಡುಗರು ಹೋಮ್ ಸ್ಟೇಯ ಮೇಲೆ ದಾಳಿ ಮಾಡಿ ಹುಡುಗರು ಮತ್ತು ಹುಡುಗಿಯರ ಕೈಯಲ್ಲಿದ್ದಂತಹ ದುಡ್ಡನ್ನು ದರೋಡೆ ಯಾಕೆ ಮಾಡಿದರು, ಇದು ಹಿಂದೂ ಜಾಗರಣ ವೇದಿಕೆ ಹಿಂದೂ ರಕ್ಷಣೆಯ ಕೆಲಸವೇ ಅನ್ನುವಂಥ ಪ್ರಶ್ನೆಗೆ ಇವತ್ತು ಹಿಂದೂ ಜಾಗರಣ ವೇದಿಕೆ ಅಧ್ಯಕ್ಷರು ಉತ್ತರವನ್ನು ಕೊಡಬೇಕಾಗತ್ತೆ. ಅದರ ಜೊತೆಗೆ ಅಲ್ಲಿದ್ದಂಥ ಹುಡುಗಿಯರ ಮತ್ತು ಹುಡುಗರ ಚಿನ್ನದ ಸರ ಬಳೆಗಳನ್ನು ಯಾಕೆ ಅವರು ಎಗರಿಸಿದ್ರು, ಅದನ್ಯಾಕೆ ದರೋಡೆ ಮಾಡಿದರು, ಅದು ಹಿಂದೂ ಧರ್ಮದ ಪರಿಧಿಯಲ್ಲಿ ಬರುತ್ತೋ ಅನ್ನುವಂಥದ್ದಕ್ಕೆ ಕೂಡ ಉತ್ತರವನ್ನು ಕೊಡಬೇಕಾಗತ್ತೆ.
ಅದರ ಜೊತೆಗೆ ಅಲ್ಲಿ ಹುಡುಗಿಯರ ಮೈಮೇಲಿದ್ದ ಬಟ್ಟೆಯನ್ನು ಕಳಚುವಂಥ ಕೆಲಸವನ್ನು ಹಿಂದೂ ಜಾಗರಣ ವೇದಿಕೆಯವರು ಯಾಕೆ ಮಾಡಿದರು, ಇವೆಲ್ಲವನ್ನು ಅವರು ಉತ್ತರವನ್ನು ಕೊಡಬೇಕಾಗತ್ತೆ. ಇವತ್ತು ಹುಡುಗಿಯರ ಬಟ್ಟೆ ಅಂದರೆ ಹುಡುಗಿಯರ ಜರ್ಕಿನ್ ಅಲ್ಲಿ ಹಿಂದೂ ಜಾಗರಣ ವೇದಿಕೆಯವರ ಮನೆಯಲ್ಲಿತ್ತು, ಅದನ್ನು ಪೊಲೀಸರು ಸೀಸ್ ಮಾಡಿದರು. ಇವೆಲ್ಲವೂ ಕೂಡ ಕೋರ್ಟ್ ದಾಖಲೆಗಳಲ್ಲಿ ದಾಖಲಾಗಿದೆ. ಅಂದರೆ ಹಿಂದೂ ಜಾಗರಣ ವೇದಿಕೆಯವರು ಹೇಳುವಂತಹ ಹಿಂದೂ ಜಾಗರಣ ವೇದಿಕೆಯವರು ಹಿಂದೂ ಧರ್ಮದ ರಕ್ಷಣೆ ಅಥವಾ ಹಿಂದುತ್ವದ ರಕ್ಷಣೆ, ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಅಥವಾ ಭಾರತೀಯ ಸಂಸ್ಕೃತಿಯ ರಕ್ಷಣೆಗಾಗಿ ನಾವು ದಾಳಿ ಮಾಡ್ತೀವಿ ಅಂತ ಏನು ಹೇಳ್ತಾರೆ, ಅದು ಅದಕ್ಕಾಗಿ ನಡೆದಂಥ ದಾಳಿ ಅಲ್ಲ. ಅದು ಒಂದು ಅವರ ವಿಕೃತಿಯನ್ನು ಮೆರಿಲಿಕ್ಕೋಸ್ಕರ, ಮತ್ತೊಂದು ಅವರ ಹೊಟ್ಟೆ ತುಂಬಿಸಿಕೊಳ್ಳಿಕ್ಕೆ ಅವರಿಗೆ ಬೇಕಾದಂಥ ಹಣದ ವ್ಯವಸ್ಥೆ ಏನು ಬೇಕಾಗಿದೆ ಅದಕ್ಕೋಸ್ಕರ ನಡೆದಂಥ ದಾಳಿಯೇ ಹೊರತು ಅದು ಯಾವುದೇ ರೀತಿಯಲ್ಲೂ ಕೂಡ ಹಿಂದೂ ಧರ್ಮದ ಉದ್ಧಾರಕ್ಕಾಗಿ ನಡೆದ ದಾಳಿ ಅಲ್ಲ ಅನ್ನುವಂಥದ್ದು ಇವತ್ತು ಕೋರ್ಟ್ನಲ್ಲಿರುವಂಥ ದಾಖಲೆಗೂ ಸ್ಪಷ್ಟವಾಗಿ ಹೇಳುತ್ತೆ. ಇವತ್ತು ಎಲ್ಲ ಆರೋಪಿಗಳು ಖುಲಾಸೆಗೊಂಡಿರ್ಬೋದು. ನನ್ನ ಮೇಲೂ ಕೂಡ ಈ ಪ್ರಕರಣದಲ್ಲಿ ಈ ಪ್ರಕರಣವನ್ನು ನಾನು ಸುದ್ದಿ ಮಾಡಿದ್ದಕ್ಕೋಸ್ಕರ ನನ್ನ ಮೇಲೆ ಪೊಲೀಸರು ಕೇಸನ್ನು ದಾಖಲಿಸಿದರು. ನಾನವತ್ತು ಈ ಹಿಂದೂ ಸಂಘಟನೆಗೆ ಸೇರಿದಂತಹ ನಲವತ್ತ ಮೂರು ಆರೋಪಿಗಳು ಬಂಧನ ಆಗಲಿಕ್ಕೆ Naveen Soorinje ಕಾರಣ ಅನ್ನೋ ಕಾರಣಕ್ಕಾಗಿ ನನ್ನ ಮೇಲೆ ಆಗಿನ ಬಿ ಜೆ ಪಿ ಸರ್ಕಾರ, ಆಗ ಬಿ ಜೆ ಪಿ ಸರ್ಕಾರ ಇತ್ತು, ಅವರು ಕೇಸ್ ದಾಖಲಿಸಿದರು. ಆನಂತರ ಎರಡು ಸಾವಿರದ ಹದಿಮೂರು ಮೇಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರ ಆಡಳಿತಕ್ಕೆ ಬಂತು. ಎರಡನೇ ಕ್ಯಾಬಿನೆಟಲ್ಲಿ ನನ್ನ ಮೇಲಿನ ಪ್ರಕರಣವನ್ನು ವಾಪಸ್ ತಗೊಂಡು ಕ್ಯಾಬಿನೆಟ್ ನಿರ್ಧಾರವನ್ನು ಮಾಡಿ ಅದನ್ನು ನ್ಯಾಯಾಲಯಕ್ಕೆ ಕಳಿಸ್ಕೊಟ್ರು. ನ್ಯಾಯಾಲಯ ಎರಡು ಸಾವಿರದ ಹದಿನೆಂಟರಲ್ಲಿ ನನ್ನ ಪ್ರಕರಣವನ್ನು ಪ್ರಕರಣದಿಂದ ನನ್ನನ್ನು ಕೈ ಬಿಡ್ತು. ಈಗ ನಾನು ಆ ಪ್ರಕರಣದಲ್ಲಿ ಆರೋಪಿ ಅಲ್ಲ. ಸುಮಾರು ನಲವತ್ತೆರಡು ಆರೋಪಿಗಳನ್ನು ಇವತ್ತು ನ್ಯಾಯಾಲಯ ವಿಚಾರಣೆ ಮಾಡಿ ಅವರನ್ನು ಖುಲಾಸೆಗೊಳಿಸಿದೆ. ಇಲ್ಲಿ ನ್ಯಾಯಾಲಯಕ್ಕೆ ಬೇಕಾದಂಥ ಎಲ್ಲ ಸಾಕ್ಷ್ಯಾಧಾರಗಳು ಆ ಒಂದು ಪ್ರಕರಣದಲ್ಲಿ ಇದೆ. ನನ್ನ ನನ್ನ ಪ್ರಕರಣ ನಾನು ಎಲ್ಲ ಡಿಪೋಸಿಷನನ್ನು ಓದಿದ್ದೀನಿ, ಅಷ್ಟು ಸಾಕ್ಷಿಗಳ ಡಿಪೋಸಿಷನನ್ನು ನಾನು ಸ್ಟಡಿ ಮಾಡಿದ್ದೀನಿ. ಅದರಲ್ಲಿ ಬೇಕಾದಷ್ಟು ಸಾಕ್ಷ್ಯಾಧಾರಗಳು ಇದ್ದರೂ ಕೂಡ ನ್ಯಾಯಾಲಯ ಇವತ್ತು ಅದನ್ನು ಖುಲಾಸೆಗೊಳಿಸುವಂಥ ಕೆಲಸವನ್ನು ಮಾಡಿದೆ. ರಾಜ್ಯ ಸರ್ಕಾರ ಇದನ್ನು ಹೈಕೋರ್ಟ್ಗೆ ತೆಗೆದುಕೊಂಡು ಬಂದು ಹೈಕೋರ್ಟಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಿ ರಾಜ್ಯ ಸರ್ಕಾರವೇ ಮುತುವರ್ಜಿಯಿಂದ ಆ ಯುವಕ ಯುವತಿಯರಿಗೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕು. ಅದು ಕೇವಲ ಯುವತಿಯ ಯುವಕ ಯುವತಿಯರಿಗೆ ಕೊಡುವಂಥ ನ್ಯಾಯ ಅಲ್ಲ, ಇಡೀ ಸಮಾಜಕ್ಕೆ ಕೊಡುವಂಥ ನ್ಯಾಯ ಆಗಿರುತ್ತೆ. ಈ ಕೋಮುವಾದವನ್ನು, ಮೂಲಭೂತವಾದವನ್ನು, ಆ ಮೂಲಕ ನೈತಿಕ ಪೊಲೀಸ್ಗಿರಿಯನ್ನು, ಆ ಮೂಲಕ ದರೋಡೆಗಳನ್ನು, ಆ ಆ ಮೂಲಕ ಕಾನೂನು ಬಾಹಿರ ಕೃತ್ಯಗಳನ್ನು ತಡೆಯುವಂಥದ್ದು ಸರ್ಕಾರದ ಕರ್ತವ್ಯ ಆಗಿರುತ್ತೆ. ಆ ಕಾರಣಕ್ಕಾಗಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ ನ್ಯಾಯಾಲಯ ಕೊಟ್ಟಂಥ ತೀರ್ಪೇ ಇದೆ. ಆ ತೀರ್ಪನ್ನು ಮೇಲ್ಮನವಿ ಮೂಲಕ ಹೈಕೋರ್ಟಲ್ಲಿ ಪ್ರಶ್ನೆ ಮಾಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.